ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ತಮಗೆಲ್ಲರಿಗೂ ಸ್ವಾಗತ ಅಂತ ಹೇಳ್ತಾ, ಇವತ್ತಿನ ಈ ಒಂದು ವಿಡಿಯೋ ಸಂಚಿಕೆಯಲ್ಲಿ ಏನಪ್ಪ ಅಂತಂದರೆ ಪ್ರಮುಖವಾಗಿ ಶುಂಠಿ ಬೆಳೆಗೆ ಸಂಬಂಧಿಸಿದಂಥ ವಿಷಯ ಇರ್ತದೆ. ಹಾಗಾಗಿ ಎರಡು ವಿಷಯನ ನಿಮ್ಮೊಟ್ಟಿಗೆ ಹಂಚ್ಕೊಳ್ತಿದ್ದೀನಿ. ಹಾಗಾಗಿ ವಿಡಿಯೋನ ಆದಷ್ಟು ಒಂದು ಪೂರ್ತಿಯಾಗಿ ನೋಡಿ. ವಿಡಿಯೋ ಇಷ್ಟ ಆದರೆ ಖಂಡಿತವಾಗಿ ಒಂದು ಲೈಕ್ ಮಾಡಿ. ವಿಡಿಯೋ ಇಷ್ಟ ಆಗಲಿಲ್ಲ ಅಂತಂತಂದರೆ ನಿಮ್ಮ ಒಂದು ಅಭಿಪ್ರಾಯನ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ, ಹಾಗೆ ನಮ್ಮ ಒಂದು Krushi Baduku 244 YouTube channel ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂಥವ್ರು ಬೇಗ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಪಕ್ಕದಾಗಿರುವಂಥ ಬೆಲ್ ಐಕನ್ ಪ್ರೆಸ್ ಮಾಡ್ಕೊತ ಬನ್ನಿ ಸ್ನೇಹಿತರೆ. ಈಗ ವಿಷಯ ಏನಪ್ಪ ಅಂತಂದರೆ, ರೈತರಲ್ಲಿ ಕೆಲವೊಂದಿಷ್ಟು ಅಂಶ ಏನಪ್ಪ ಅಂತಂದರೆ, ಒಂದು ಕಡೆ ರೈತರಿಗೆ ಖುಷಿಯ ವಿಚಾರ ಆದರೆ ಮತ್ತೊಂದು ಕಡೆ ದುಃಖದ ವಿಷಯ ಅಥವಾ ಒಂದು ಆತಂಕ ಪಡುವಂಥ ವಿಷಯ. ಹಾಗಾಗಿ ಮೊದಲಿಗೆ ಏನಪ್ಪ ಅಂತಂದರೆ ಒಂದು ಆತಂಕ ಪಡುವಂಥ ವಿಷಯನ ನಿಮ್ಮೊಟ್ಟಿಗೆ ಹಂಚ್ಕೊಳ್ತಾ ಇದ್ದೀನಿ. ಏನಪ್ಪ ವಿಷಯಪ್ಪ ಅಂತಂದರೆ, ಈಗ ಒಂದಷ್ಟು ದಿನಗಳಿಂದ ಮಳೆಯ ಪ್ರಮಾಣ ಹೆಚ್ಚಾಗ್ತಾ ಇರೋದ್ರಿಂದ ಒಂದು ಕೊಳೆಯ ಮತ್ತು ಈ ಒಂದು ವಾತಾವರಣ ಚೇಂಜ್ ಆದಂಗೆ ಆದಂಗೆಲ್ಲ ಒಂದಿಷ್ಟು ರೋಗಗಳು ಮತ್ತೆ ಅಟ್ಯಾಕ್ ಆಗುವಂಥ ಮುನ್ಸೂಚನೆ ಸಿಗ್ತಾ ಇದೆ. ಕಡೆಗೆ ನಾನು ಒಂದು ಊಹಾಪೋಹವಾಗಿ ಒಂದು ಹೇಳ್ತಾ ಇಲ್ಲ, ಎಕ್ಸಾಕ್ಟಾಗಿ ನಮ್ಮ ಒಂದು ಪ್ಲಾಟಲ್ಲಿ ಇರುವಂಥ ಒಂದಿಷ್ಟು ವಿಷಯಗಳನ್ನ ನಿಮ್ಮ ತೋರಿಸ್ತೀನಿ. ಹಾಗಾಗಿ ವಿಡಿಯೋನ ಪೂರ್ತಿಯಾಗಿ ನೋಡಿ ಅಂತ ಹೇಳ್ತೀನಿ ಮೊದಲಿಗೆ ಹೇಳ್ದಂಗೆ. ನೋಡಿ ಸ್ನೇಹಿತರೆ, ಈಗ ಏನಪ್ಪ ಅಂತಂದರೆ ಈಗ ಸುಮಾರು ಒಂದು 4ರಿಂದ 5 ದಿವಸ ಆಯಿತು. ಈ ಟೈಮಲ್ಲಿ ಒಂದು ಮಳೆಯ ಪ್ರಮಾಣ ಕಡಿಮೆ ಆಗಬೇಕಾಗಿತ್ತು ಆ್ಯಕ್ಚುಲಿ. ಯಾಕಂತಂದರೆ 9ನೇ ತಿಂಗಳ ಅಂತಂದರೆ ಸುಮಾರು ಒಂದು ಮಳೆಯ ಪ್ರಮಾಣ ಮುಂಗಾರು ಮಳೆ ಹೋಗಿ ಹಿಂಗಾರು ಮಳೆ ಒಂದು ಆರಂಭವಾಗಬೇಕಾಗಿತ್ತು. ಆದರೆ ಒಂದು ದಿನ ಹಿಂಗಾರು ಮಳೆ ಬಂದಂಥ ಬಿಟ್ಟರೆ ಪೂರ್ತಿ ಈಗ ಮುಂಗಾರು ಮಳೆ ಈಗ ಯಾವ ಥರ ಅಂತಂದರೆ ಈ ಜುಲೈ ಮತ್ತು ಆಗಸ್ಟ್ ತಿಂಗಳಲ್ಲಿ ಸುರಿತದಲ್ಲ, ಆ ಪ್ರಮಾಣದಲ್ಲಿ ಒಂದು ಮಳೆ ಆಗದಿರೋದ್ರು ಒಂದು ವಾತಾವರಣ ಮತ್ತು ಒಂದು ಮೋಡ ಕವಿದ ವಾತಾವರಣ ಏನೈತಲ್ಲ, ಈ ಒಂದು ಸಿಚುವೇಶನಲ್ಲಿ ಅಂತಂದರೆ ಒಂದು ಶುಂಠಿಗೆ ಬಂದಿರತಕ್ಕಂಥ ಹಿಂದಿನ ಒಂದು ಕಾಯಿಲೆಗಳೇನಿದಾವಲ್ಲ ಅದು ಮತ್ತೆ ಒಂದು ಉಲ್ಬಣ ಆಗುವಂಥ ಅವಕಾಶ ಇರ್ತದೆ. ಯಾವ ಥರ ಅಂತೇಳಿ ನಾನು ಹೇಳ್ತೀನಿ. ಈಗ ಕೊಳೆಯ ಪ್ರಮಾಣ ಒಂದು ಕಡೆ ಕೊಳೆ ಏನೋ ಒಂದು ಕಡಿಮೆ ಆದಂಥ ಒಂದು ಕೊಳೆಯ ಪ್ರಮಾಣ ಏನಾಗ್ತದಲ್ಲ, ಈ ಒಂದು ಜಿಟಿ ಜಿಟಿ ಮಳೆಯಿಂದ ಅಥವಾ ಒಂದು ಬಿಸಿಲೇ ಕಾಣದೇ ಇರುವಂಥ ಟೈಮಲ್ಲಿ ಒಂದು ಕೊಳೆಯ ಪ್ರಮಾಣ ಒಂದು ಚಾಚುವಂಥ ಅವಶ್ಯ ಇರ್ತದೆ. ಯಾಕಂತಂದ್ರೆ ಕಡಿಮೆ ಆಗಿರ್ತದ ಒಂದು ಕೊಳೆ ಒಂದು ಪೂರ್ತಿ ಒಂದು ಬೆಡ್ ಅಲ್ಲಿ ಕಡಿಮೆ ಆಗಿರ್ತದ. ಅಂಥ ಟೈಮಾಗ ಏನಾಗ್ತದಂದ್ರೆ ಈಗ ಒಂದು ವಾತಾವರಣ ಫುಲ್ ಮಳೆ ಇರೋದ್ರಿಂದ ಅದು ಈಗ ಹೊಸದಾಗಿ ಒಂದು ಮುಂದೆ ಚಾಚ್ಕೊಳ್ಳುವಂಥ ಪ್ರಯತ್ನ ಮಾಡ್ತಾ ಇದೆ. ಎಕ್ಸಾಕ್ಟ್ಲಿ ನಿಮ್ಗೊಂದು ತೋರಿಸ್ತಾ ಇದ್ದೀನಿ ನೋಡಿ ಸ್ನೇಹಿತರೆ. ಈ ಒಂದು ಏನಂತಂದ್ರೆ ಮುಂದೆ ಚಾಚುವಂಥ ಪ್ರಯತ್ನ ಅಂದ್ರೆ ಅಕ್ಕಪಕ್ಕದಾಗ ಒಂದು ಹರಡುವಂಥ ಪ್ರಯತ್ನ ಆಗ್ತಾ ಇದೆ. ಈಗೇನೋ ಒಂದು ಕೊಳೆ ಪೂರ್ತಿ ಕಡಿಮೆ ಆಗಿತ್ತಿದೆ. ಯಾಕಂತಂದ್ರೆ ಈಗ ಒಂದು 5 ದಿವಸದ ಹಿಂದ್ಗಡೆ ಏನಾಯ್ತಲ್ಲ, ಒಂದು ಸ್ವಲ್ಪ ಬಿಸಿಲಿನ ವಾತಾವರಣ ಇತ್ತು. ಅವಾಗ ಏನಾಗ್ತೈತೆ ಅಂತಂದ್ರೆ ಕೊಳೆಯ ಪ್ರಮಾಣ ಅಥವಾ ಒಂದು ಬಂದಿರುವಂಥ ಯಾವುದೇ ಒಂದು ಶುಂಠಿಗೆ ಬರದೇ ಒಂದು ರೋಗ ಬಂದಿದ್ರು ಅದು ಪೂರ್ಣ ಒಂದು ಕಡಿಮೆ ಆಗಿತ್ತು. ಯಾವುದೋ ಒಂದು ಶುಂಠಿಗೆ ಅಥವಾ ಬರುವಂಥ ಯಾವ ಒಂದು ರೋಗನೂ ಮುನ್ಸೂಚನೆ ಇರಲಿಲ್ಲ. ಹಾಗಾಗಿ ಈ ಒಂದು ವಾತಾವರಣ ಏನಂತಂದ್ರೆ ಒಂದು 5 ದಿವಸದಿಂದ ಪೂರ್ತಿ ಪ್ರಮಾಣ ಪೂರ್ತಿ ಮಳೆ, ಹಗಲು ರಾತ್ರಿ ಸಣ್ಣ ಜಿಟಿ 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 ಮಳೆ, ಜೋರಾಗಿನೂ ಮಳೆ ಹೊಯ್ತಾ ಇಲ್ಲ, ಸಣ್ಣಾಗಿ ಹೊಡಿತಾ ಇರೋದ್ರಿಂದ ಒಂದು ಮತ್ತೆ ಒಂದು ರೋಗಗಳು ಉಲ್ಬಣ ಆಗುವಂಥ ಅವಕಾಶ ಇದೆ. ಹಾಗಾಗಿ ನಾನು ಒಂದಿಷ್ಟು ಕೊಳೆಯ ಪ್ರಮಾಣ ಒಂದಿಷ್ಟು ಹೇಳಿದರೆ, ಮತ್ತೊಂದರಲ್ಲಿ ಏನಪ್ಪ ಅಂತಂದರೆ ಈಗ ಒಂದಿಷ್ಟು ಪೈರಿಕ್ಲೇರಿಯಾ ಮತ್ತು ಬೆಂಕಿ ರೋಗ ಇಂಥದ್ದೆಲ್ಲ ಒಂದು ಚುಕ್ಕಿ ರೋಗ ಈ ಥರ ಎಲ್ಲ ಏನಾಗ್ತಂದ್ರೆ ಕಡಿಮೆ ಆಗಿರುವಂಥ ಒಂದಿಷ್ಟು ರೋಗಗಳು ಏನಾಗ್ತವ, ಮತ್ತು ಈ ಒಂದು ವಾತಾವರಣ ಹಿಂಗಾಗಿರೋದ್ರಿಂದ ಮತ್ತೆ ಇದು ಒಂದಿಷ್ಟು ಕಾಣಿಸ್ಕೊಳ್ತಾ ಇದೆ. ಈಗ ನೋಡ್ರಿ, ನಿಮ್ಗೊಂದು ತೋರಿಸ್ತೇನೆ. ಈಗೇನೋ ಇದೊಂದು ಪೂರ್ತಿ ಪ್ಲಾಟ್ ಏನಿರುತ್ತಲ್ಲ, ಇದರಲ್ಲಿ ಏನಾಯ್ತು ಅಂತಂದ್ರೆ ಸ್ವಲ್ಪ ಪ್ರಮಾಣ ಒಂದಿಷ್ಟು ನಾನು ಮೊದಲೇ ಕಳೆಯದ ವಿಡಿಯೋಗಳೆಲ್ಲ ಸುಮಾರು ಸಾರಿ ಹೇಳಿದ್ದೀನಿ, ಒಂದು 12 ಬೆಡ್ ನಮಗೊಂದು ಪೈರಿಕ್ಲೇರಿಯಾ ಕಾಣಿಸ್ಕೊಂಡಿತ್ತು ಅಂತೇಳಿ. ಹಂಗಾಗಿ ಏನಾಯ್ತಂದ್ರೆ ಆ 12 ಬೆಡ್ಡಲ್ಲೇ ನೋಡಿ ಈಗ ಮತ್ತೆ ಈಗ ಒಂದು ಏನೈತಲ್ಲ ಇದ್ರದ್ದೊಂದು ಎಲೆ ಚುಕ್ಕೆ ರೋಗ ಏನೋ ಕಾಣಿಸ್ಕೊಳ್ತಾ ಇದೆ ಅಂತಂದರೆ ಈಗ ನೋಡ್ಬೋದು ನೀವು ಇದ್ರೊಂದು ಪ್ರಮಾಣ ಒಂದಿಷ್ಟು ಮತ್ತೆ ಕಾಣಿಸ್ಕೊಳ್ಳುವಂಥ ಅವಕಾಶ ಇರ್ತದೆ. ಹಂಗಾಗಿ ಇದರಲ್ಲಿ ಯಾವುದೊಂದು ಔಷಧ ಹೊಡಿಬೇಕು ಅನ್ನೋದನ್ನು ಇನ್ನೂ ಸ್ವಲ್ಪ ನೋಡಿಕೊಂಡು ಔಷಧ ಸಿಂಪಡಣೆ ಮಾಡಲೇಬೇಕಾಗತ್ತೆ. ಯಾಕಂತಂದರೆ ಈ ಒಂದು ವಾತಾವರಣ ಈಗ ಒಂದು 5 ದಿವಸ ಆಯಿತು, ಮತ್ತೆ ಇನ್ನೂ ಏನಪ್ಪ ಅಂದರೆ ಇವತ್ತು ಒಂದು 3 ತಾರೀಕು ಅಥವಾ 4 ತಾರೀಕುವರೆಗೂ ಒಂದು ಇದ್ರ ಮಳೆಯ ಪ್ರಮಾಣ ಜಾಸ್ತಿ ಇದೆ ಅಂತೇಳಿ ಹವಾಮಾನ ತಜ್ಞರು ಹೇಳ್ತಾ ಇದ್ದಾರೆ. ಹಂಗಾಗಿ ಏನಪ್ಪ ಅಂತಂದರೆ ಈ ಒಂದಿಷ್ಟು ಮತ್ತೆ ಒಂದು ಅವಕಾಶ ಇರ್ತದೆ ಇದರಲ್ಲಿ ಬರುವಂಥದ್ದು. ಇದಕ್ಕೆ ಹಿಂಗಾಗಿ ಈ ಒಂದು ಕೊಳೆ ರೋಗ ಅಥವಾ ಒಂದು ಇನ್ನಿತರ ರೋಗಗಳು ಏನಿದಾವಲ್ಲ ಶುಂಠಿಗೆ ಮತ್ತೊಂದಿಷ್ಟು ಚಾಚ್ಕೊಳ್ಳುವಂಥ ಅವಕಾಶ ಇರ್ತದೆ. ಹಂಗಾಗಿ ಮುಂಜಾಗ್ರತೆ ಕ್ರಮವಾಗಿ ಯಾವುದೋ ಒಂದು ಫಂಗಿಸೈಡ್ ಔಷಧಗಳನ್ನ ನೀವು ಒಂದು ದಯವಿಟ್ಟು ಸಿಂಪಡಣೆ ಮಾಡಿ. ನಿಮ್ಮ ಕಡೆ ಒಂದು ಮಳೆಯ ಪ್ರಮಾಣ ಇದ್ದರೆ, ಮಳೆಯ ಪ್ರಮಾಣ ಇಲ್ಲಪ್ಪ ಬಿಸಿಲು ವಾತಾವರಣ ಇದ್ದರೆ ಅಂತಂದರೆ ಅದಕ್ಕೆ ಯಾವುದೋ ಒಂದು ಬರುವಂಥ ಅವಕಾಶ ಕಡಿಮೆ ಇರ್ತದೆ. ಈಗಿನ ನಮ್ಮಲ್ಲಿ ಏನಂತಂದ್ರೆ ಒಂದಿಷ್ಟು ಮಳೆಯ ಪ್ರಮಾಣ ಜಾಸ್ತಿ ಇರೋದ್ರಿಂದ ಮತ್ತೆ ಒಂದು ಉಲ್ಬಣ ಆಗುವಂಥ ಅವಕಾಶ ಇರ್ತದೆ. ಹಿಂಗಾಗಿ ಒಂದು ಫಂಗಿಸೈಡ್ ಔಷಧಿಗಳನ್ನ ನಾವು ಒಂದಿಷ್ಟು ಹೊಡೆಯುವಂಥ ಕ್ರಮವನ್ನು ಅನ್ವಯಿಸ್ತಾ ಇರ್ತೇವೆ. ಹಾಗೆ ಇನ್ನೊಂದು ಖುಷಿಯ ವಿಚಾರ ಏನಪ್ಪ ಅಂತಂದರೆ ಇತ್ತೀಚಿನ ಒಂದು ಬೆಳವಣಿಗೆ ಅಂತಂದರೆ ಒಂದು ಶುಂಠಿಯಲ್ಲಿ ಇವತ್ತು ಒಂದು ದರ ಏನೈತಲ್ಲ, ಶುಂಠಿಯ ಒಂದು ಬೆಲೆ ಸ್ವಲ್ಪ ಒಂದಿಷ್ಟು ಚೇತರಿಕೆ ಕಾಣ್ತಾ ಇದೆ. ಅಂತಂದರೆ ಈಗ ಕಳೆದ ಒಂದಿಷ್ಟು ದಿನಗಳಲ್ಲಿ ಏನಂತಂದರೆ ಶುಂಠಿಯ ಒಂದು ಬೆಲೆ ಏನಿತ್ತು ಕಡಿಮೆ ಇತ್ತು, ಒಂದು 1700, 1500 ಈ ಥರ, 1400 ಈ ಥರ ಒಂದು ಬೆಲೆ ಇದ್ದಾಗ ಇತ್ತೀಚಿನ ಒಂದಿಷ್ಟು ಏನಂತಂದರೆ ಒಂದು 1800, 1900, ಕೆಲವೊಂದು ಕಡೆ 2000 ರೂಪಾಯಿದವರೆಗೆ ಒಂದಿಷ್ಟು ಬೆಲೆಗಳು ಹೆಚ್ಚಿಗೆ ಆಗ್ತಾ ಇದ್ದಾವೆ. ಹಾಗಾಗಿ ಒಂದಿಷ್ಟು ಖುಷಿಯ ವಿಚಾರ ರೈತರಿಗೆ. ಅದ್ರ ಜೊತೆಗೆ ಈ ಒಂದಿಷ್ಟು ಮಳೆ, ಈ ಥರ ಒಂದು ಮಳೆ ಇದ್ರ ಜೊತೆಗೆ ಅಂತಂದ್ರೆ ಒಂದಿಷ್ಟು ಆತಂಕ ಪಡುವಂಥ ವಿಷಯನೇ ಇರ್ತದೆ. ಹಾಗಾಗಿ ಮುಂದಿನ ಒಂದು ದಿನಗಳಲ್ಲಿ ಒಂದು ಶುಂಠಿಯ ಒಂದು ಬೆಲೆ ಏನೈತಲ್ಲ, ಬೆಲೆ ಹೆಚ್ಚಿಗೆ ಆದರೆ ಒಂದು ಭಾಳ ಉತ್ತಮ ಅಂಥೇಳಿ ನನ್ನ ಒಂದು ಅನಿಸಿಕೆ. ಆಗಬಹುದು ಅಂತೇಳಿ ಅಂದ್ಕೊಂಡಿದ್ದಾರೆ ಕೆಲವೊಂದಿಷ್ಟು ಎಲ್ಲ ಜನ. ಕೆಲವೊಂದಿಷ್ಟು ಶುಂಠಿ ವ್ಯಾಪಾರಸ್ಥರೆಲ್ಲ ಹೇಳಿರೋ ಪ್ರಕಾರ ಈ ಸರಿ ಒಂದು ಬೆಲೆ ಕಾಣ್ಬೋದು ಶುಂಠಿಗೆ ಅಂತಂದರೆ ಕೆಲವೊಂದಿಷ್ಟು ಭಾಗದಲ್ಲಿ ಶುಂಠಿಯ ಒಂದು ರೋಗಬಾಧಿತ ಶುಂಠಿ ಏನೊಂದು ಹಾಳಾಗಿರೋದ್ರಿಂದ ಚೆನ್ನಾಗಿರುವಂಥ ಶುಂಠಿಗೆ ಒಂದಿಷ್ಟು ಬೆಲೆ ಕಾಣ್ಬೋದು ಅಂತೇಳಿ ಕೆಲವೊಂದಿಷ್ಟು ಇವರು ಹೇಳ್ತಾ ಇರೋದು ವ್ಯಾಪಾರಸ್ಥರೆಲ್ಲ. ಮತ್ತು ಈಗ ಇರುವಂಥ ಒಂದು ಪೊಸಿಷನ್ ನೋಡಿದ್ರು ಹಾಗೆ ಅನಿಸ್ತದೆ. ಯಾಕಂದರೆ ಈಗ ಒಂದಿಷ್ಟು ಏನು ಬೆಲೆ ಏರಿಕೆ ಕಾಣ್ತಾ ಇರೋದ್ರಿಂದ ಒಂದು ಡೈಲಿ ಅಥವಾ ಒಂದು 50 ರೂಪಾಯಿ ಇಲ್ಲ ಒಂದು 100 ರೂಪಾಯಿ, 200 ರೂಪಾಯಿ, 150 ರೂಪಾಯಿ ಈ ಥರ ಒಂದು ಬೆಲೆ ಏರಿಕೆ ಆಕ್ಕೊಂತ ಹೋಗತೈತಿ. ಹಿಂಗಾಗಿ ಆದಷ್ಟು ಇನ್ನೂ ಸ್ವಲ್ಪ ಹೆಚ್ಚಿಗೆ ರೇಟ್ ಸಿಗಲಿ ಅಂತೇಳಿ ಒಂದಿಷ್ಟು ದೇವರಲ್ಲಿ ಆಶಿಸ್ತೇನೆ. ಹಿಂಗಾಗಿ ಮುಂದಿನ ದಿನಗಳಲ್ಲಿ ಇನ್ನೂ ಸ್ವಲ್ಪ ಬೆಲೆ ಕಂಡು ಈ ವರ್ಷ ಒಂದು ಆರ್ಥಿಕದಿಂದ ಸ್ವಲ್ಪ ಮೇಲ್ ಬರುವಂಥದ್ದಾಗಲಿ ಅಂತೇಳಿ ಈ ಒಂದು ವಿಡಿಯೋದಲ್ಲಿ ನಿಮಗೊಂದಿಷ್ಟು ಮಾಹಿತಿಯನ್ನು ಹಂಚ್ಕೊಂಡಿದ್ದಕ್ಕೆ ಸ್ನೇಹಿತರೆ ಧನ್ಯವಾದಗಳು ಅಂತ ಹೇಳ್ತಾ, ಆದಷ್ಟು ಈ ಒಂದು ವಿಡಿಯೋನ ಶುಂಠಿ ಬೆಳೆಗಾರರಲ್ಲಿ ಸ್ವಲ್ಪ ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೊಂದು ವಿಡಿಯೋದಲ್ಲಿ ಸಿಗುವಂತ ಎಲ್ರಿಗೂ ವಂದನೆಗಳು.